ಶಿವಕುಮಾರ್ ಅವರು ರೈತರು ಏನ್ ಮಾಡಕ್ಕಾಗುತ್ತೆ ಮಾನ ಮರ್ಯಾದೆ ಇದ್ರೆ ಅದೇ ಫಲ ಸಾಗು ಧಿಕ್ಕೇನ ಮಾನವ ಮರ್ಯಾದೆ ಇಲ್ಲ ಅಂದ್ರೆ ನಾವೇನು ಮಾಡಕ್ ಆಗಲ್ಲ ಹಾಗಾಗಿ ರೈತರು ಧಿಕ್ಕಾರನ್ನು ಕೊಡ್ತೀವಿ ಅಧಿಕಾರನ ಕೊಡ್ತೀವಿ ಶಿವಕುಮಾರ್ ಅವರೇ ಫಲವತ್ತಾದ ಭೂಮಿ ಇದೆ ಎಲ್ಲರೂ ಬೆಳೆ ಬೆಳೀತಾ ಇದ್ದಾರೆ ಎಲ್ಲ ಅರ್ಧ ಎಕರೆ ಒಂದ್ ಎಕರೆ ಇದೆ ಅವರ ಭೂಮಿಗೆ ಕಿತ್ಕೊಂಡವ್ರು ಎಲ್ಲಿ ಜ್ಞಾನ ಕೊಡ್ತೀರ ಈಗಾಗಲೇ ಬೆಂಗಳೂರು ಗ್ರೇಟರ್ ಆಗಿದೆ ಇಂಥ ಗ್ರೇಟರ್ ಮಾಡಿ ಎಲ್ರಿಗೂ ಕಾಯಿಲೆ ತಂದಿದ ಹಾಗಾಗಿ ನಿಮ್ಮ ಭೂತ ಆ ಅದು ಕಡಿಮೆ ಮಾಡಬೇಕು ಇದರ ಇಂಥ ಮಾತುಗಳನ್ನ ನೀವು ಆಡಬಾರದು ನಿಮ್ಗೆ ಏನಾದರೂ ಮಾನವ ಮರ್ಯಾದೆ ರೈತರ ಬಗ್ಗೆ ಒಳ್ಳೆ ಮಾತುಗಳನ್ನಾಡಿ ಹಾಗಾಗಿ ನಿಮ್ಮ ಮುಂದಿನ ದಿನಗಳಲ್ಲಿ ನಾವು ಪಾಠವನ್ನ ಕಲಿಸ್ಬೇಕಾಗತ್ತೆ ಶಿವಕುಮಾರ್ ಅವರೇ ನಿಮಗೆ ಏನು ನಿಮ್ಮ ಜೀವನ ಹದಿನೈದು ಕೋಟಿ ಕ್ರೀಡಾಟರ್ ಬೆಂಗಳೂರು ಮಾಡಿ ಏನು ಇಡೀ ಇಂಡಿಯಾದಲ್ಲಿ ಅಷ್ಟು ಮಾಡಿದರೆ ಜಾತಿಗೆ ಅಷ್ಟು ಕಲಿತು ಮಾಡಿರೋ ದುಡ್ಡು ಹಾಗಾಗಿ ರೈತರ ಬಗ್ಗೆ ಮಾತಾಡ್ಬೇಕಾರೆ ನಾಲ್ಗೆ ಹಿಡಿದು ಮಾತಾಡಿ ಇಲ್ಲದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ ಸರ್ಕಾರ ನಾವು ತರಲ್ಲ ನಿಮ್ಮ ಭ್ರಷ್ಟ ಸರ್ಕಾರವನ್ನ ಭ್ರಷ್ಟ ಏನು ಸೂಕು ಮಾಡಿದರೆ ನೀವು ಲೂಟಿ ಹೊಡೆದು ದಪ್ಪಾಳಿಕೆ ಮಾಡಿ ರೌಡಿಸಮ್ ಮಾಡಿ ಸರ್ಕಾರನ ಮಾಡ್ತಾ ಇದ್ದೀರಾ ಪೊಲೀಸು ಮತ್ತೆ ಅಧಿಕಾರನ ಇಟ್ಕೊಂಡು ನೀವು ದಬ್ಬಾಳಿಕೆ ಮಾಡ್ತೀರಾ ನಿಮ್ಮ ಪೊಲೀಸು ನಿಮ್ಮ ಅಧಿಕಾರಕ್ಕೆ ನಾವು ಎದುರಲ್ಲ ಯಾಕಂದ್ರೆ ಅಧಿಕಾರ ಕೊಟ್ಟಿರವ್ರೆ ನಾವು ಅಲ್ಲಿ ಎರಡೂವರೆ ಸಾವಿರ ಎಕರೆ ಗೋಮಾಳ ಇದೆ ಆ ಗೋಮಾಳ ತಿಂದು ದೇಗೋಸ್ಕರ ಮಾಡ್ತಾ ಇದ್ದೀರಾ ಹಾಗಾಗಿ ಒಂದು ತುಂಬುದು ನಾವು ಕೊಡಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ನೀವು ಭೂ ಕಬಳಿಕೆ ಮಾಡ್ತಾ ಇದ್ದೀರಾ ಈಗಾಗಲೇ ಕೆ ಎಷ್ಟು ಭೂಮಿ ಇದೆ ಇನ್ನೂ ಎಷ್ಟು ಮಾಡಬೇಕಾಗಿದೆ ಹಾಗಾಗಿ ಕರ್ನಾಟಕದ ಯಾವುದೇ ಮೂಲಗಳು ನಾವು ನಿಮಗೆ ಒಂದು ಭೂಮಿ ಕೊಡಲ್ಲ ಸಿದ್ದರಾಮಯ್ಯನವರೇ ಇಂಥ ಸಚಿವನ ಇಟ್ಕೊಂಡು ನೀವು ಏನು ರಾಜಕೀಯ ಮಾಡ್ತೀರಾ ಏನು ಅಧಿಕಾರ ಮಾಡ್ತೀರಾ ಇಂಥ ಭ್ರಷ್ಟ ಇಂಥ ರೌಡಿನ ಇಟ್ಕೊಂಡು ನೀವು ಏನು ಸರ್ಕಾರ ಮಾಡೋಕ್ಕಾಗತ್ತಾ ಹಾಗಾಗಿ ನೀವು ಮಾತ್ರ ವಾಪಸ್ ತೆಗಬೇಕು ಈ ಕಾರಣ ಹೋಗ್ತೀವಿ ಈಗ ಕೈಗೆ ಪೊರೆಗೆ ತಗತೀವಿ ಬಾರ್ಕೋಲು ತಗೋತೀವಿ ಹಾಗಾಗಿ ಮುಂದಿನ ದಿನಗಳಲ್ಲಿ ರೈತರ ಬಗ್ಗೆ ಅಗ್ರವ ಮಾತನಾ ನೀವು ಬಿಟ್ಟು ಒಳ್ಳೆ ಆಳ್ವಿಕೆ ನಡೆಸಿ ಇನ್ನು ಕೆಲವು ಏಳು ವರ್ಷದಲ್ಲಿ ನಿಮಗೆ ಹೆಂಗ್ ಇಳಿಸಬೇಕು ಅಂತ ನಮಗೆ ಗೊತ್ತು ನೀವು ಇದೇ ತರ ಮುಂದುವಲ್ಲೇ ನಿಮ್ ಸರ್ಕಾರ ಯಾವ್ದಾರ ಕಿತ್ತಾಕ್ಬೇಕು ಅಂತ ನಮಗೆ ಗೊತ್ತು ಹಾಗಾಗಿ ಇಂಥ ಹೇಳಿಕೆಗಳನ್ನ ಮಾಡಬೇಡಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ